ಆನೆ ಆನೆ.
ಎಷ್ಟು ಎಲ್ಲಿಗಪ್ಪ?
ಈ ಒಕ್ಕೋಡಿ.
ಎಷ್ಟು ಬಂದವಂತೆ? ಏ, ಅಲರ್ಟ್ ಆಗಿ, ಅಲರ್ಟ್ ಆಗಿ, ಜೀಪ್ ತಗೊಳ್ಳಿ. ಏ, ಆನೆ ಬಂದವಂತೆ, ಆನೆ ಬಂದವಂತೆ, ಆನೆ ಬಂದಂತ ಫೋನ್ ಮಾಡೋ. ನೀವ್ ಯಾರು ಹೇಳಿ?
ಈಗ ಬರ್ತಾರೆ, ತೆಂಗಿನ ಮರದ ಮೇಲೆ ಕುತ್ಕೊಂಡ್ಬಿಟ್ಟವ್ರೆ ಅಂತ ಒಬ್ಬ ಯಾರೋ ಇವರು.
ಏ, ನೀವ್ ಯಾರಪ್ಪ ಫೋನ್ ಮಾಡ್ತಿರೋದು? ಯಾವ ಊರು?
ನನಗೆ ಈಗ ಫೋನ್ ಮಾಡಿದ್ರು ಸರ್, ಮಿಸ್ ಆಗಿ ಫಾರೆಸ್ಟ್ ಅವ್ರು ಮಾಡಿದ್ರು, ನಾನ್ ಮಾಡಿದೆ ಸರ್. ಇವರು ಫಾರೆಸ್ಟ್ ನಾಗಣ್ಣ, ಫಾರೆಸ್ಟ್ ನಾಗಣ್ಣ.
ಥೋ ಯೋ. ಏ, ನಾನೇ ಮಾತಾಡ್ತಿರೋದು, ನೀನ್ ಯಾರೇ ಮಾಡ್ತಿರೋದು ಫೋನು?
ನಾವು ಬಳ್ಳಾಪುರ ನರಸಿಂಹರಾಜು.
ಬಳ್ಳಾಪುರ ನರಸಿಂಹರಾಜು, ಅದೇ ಅವ್ರು ಎಣ್ಣೆ ಮಾಡ್ತಿರಲ್ಲ ತಳಿ.
ಹಾ.
ಏ, ಬಳ್ಳಾಪುರ ನರಸಿಂಹರಾಜು ಎಣ್ಣೆ ಮಾಡ್ತಿಯಲ್ಲ?
ಹಾ.
ಎಲ್ಲಿ ಬಂದವ ಆನೆ?
ಒಕ್ಕೋಡಿ.
ಹಾ.
ಒಕ್ಕೋಡಿ, ಒಕ್ಕೋಡಿ.
ಎಷ್ಟು ಬಂದವಂತೆ?
ಕೇಳಿಲ್ಲ ಸರ್, ಸುಮ್ ಗಾಬರಿ ಮಾಡ್ಬಿಟ್ಟೆ, ಯಾರೋ ಮರದ ಮೇಲೆ ಸೇರ್ಕೊಂಡ್ಬಿಟ್ಟವ್ರಂತೆ.
ಹ್ಮ್ ಹ್ಮ್.
ನಾನು ಫಾರೆಸ್ಟ್, ನನ್ನ ನಂಬರ್ ಕೊಟ್ಟವ್ರು ಫಾರೆಸ್ಟ್ ಅಂತ ನನಗೆ.
ಹ್ಮ್.
ಹಂಗಾಗಿ ನಾನು ಅರ್ಜೆಂಟ್ ಮಾಡಿದೆ ನಾಗಣ್ಣರೇ, ಇವರು ಒಕ್ಕೋಡಿ.
ಒಕ್ಕಡೆಗೆ ಅವಂತ ಎಲ್ಲ ಒಂದು ಒಕ್ಕಡೆಗೆ.
ತೆಂಗಿನ ಮರದ ಮೇಲೆ ಕುತ್ಕೊಂಡು ಫೋನ್ ಮಾಡಿದ್ರು ಸರ್ ನಿಮ್ಗೆ.
ಒಂದ್ ಕೆಲ್ಸ ಮಾಡು.
ಹಾ.
ಈ ಏಣಿ ಐತಲ್ವ ನಿಮ್ ಮನೆಗೆ?
ಹೋಯ್ತು ಸರ್.
ಅರ್ಜೆಂಟ್ ತಗೊಂಡೋಗಿ ಏಣಿ ಹಾಕೊಂಡು ಆನೆಗ್ ತಿಗಾಕಿ ಐತಿರು, ಬರ್ತಾ ಇರ್ತಿ, ಬಂದ್ಬಿಡ್ತೀರ ಅಷ್ಟ್ರೊಳಗೆ.
ಹಾ. ನೀನ್ ಎಷ್ಟು ಜನ ಕೊಟ್ಟಿದ್ದಲ್ಲ ನನ್ನ ಮಗನಿಗೆ ಸಾಯ್ತಾವ್ರವ್ರು. ಆನೆ ಏಣಿ ಹಾಕೊಂಡು, ತಾಯಿನ ಏಣಿ ಹಾಕೊಂಡು ಹೋಗ್ಬೋದಾರಲ್ಲ ಇವ್ರು. ಫಾರೆಸ್ಟ್ ಇವನು ಯಾರನ್ನ ಇದು ಶಾಟರ್ದಾಗ ತರಿ ಸೇವಿಂಗ್ ಶಾಪ್ ಇಟ್ಟಿರನು.
ಏ.
ನೋಡ, ಅವರು ಅವ್ನು ಬೇಜೆತ್ತಿ ಸಾಯ್ತಾವನ್ ತೆಂಗಿನ ಮರದ ಮೇಲೆ ಎತ್ತಿ.
ಹಲೋ ನರಸಿಂಹರಾಜು, ಹಲೋ
ಆ ಅಲ್ಲ,
ನರಸಿಂಹರಾಜು.
ಫಾರೆಸ್ಟ್ ಎಲ್ಲ ಮಾಡ್ತಾ ಇದ್ರು.
ನರಸಿಂಹರಾಜು, ನರಸಿಂಹರಾಜು.
ಎಷ್ಟ್ ಜನ ಕೊಟ್ಟಿದ್ ನನ್ನ ಮಗ ಇವನು ಫಾರೆಸ್ಟ್ ನಮ್ಮನ್ನ ಏಣಿ ಹಾಕೊಂಡು ಅಂತಾನಲ್ಲ. ಆ ನೋಡಮ್ಮ, ಇವನ್ ಯಾರೋ ಫಾರೆಸ್ಟ್.
ನರಸಿಂಹರಾಜು.
ಆ
ಅಲ್ಲ ಕಣ್ರಿ, ಹಲೋ.
ಅದೇ ನಾನೇ 3 ಹೆಜ್ಜೆ ನಡೆಯಕ್ಕಾಗಲ್ಲ ಇಲ್ಲಿ ಹೊಟ್ಟೆ ಹಾಕೊಂಡು.
ನರಸಿಂಹರಾಜು.
ಏ ಬಿಡ್ರಿ, ನೀವು ಒಳ್ಳೆ ದೊಡ್ಡ ಮನುಷ್ಯರು ನೀವು.
ನರಸಿಂಹರಾಜು, ನಾವ್ ಬರ್ತಾ ಇದೀವಪ್ಪ.
ಹೊರದಿಲ್ಲ ಹೊರಗೆ ಹೋಗೋಗು, ನಾವ್ ಏಣಿ ತಗೊಂಡಿಲ್ಲ ಹೋಗೋ ಹೊಸದಿಲ್ಲ.
ಹಲೋ, ಹಲೋ.
ಮತ್ತೆ ಅಲ್ಲ, ಏಣಿ ತಗೊಂಡು ಇಲ್ಲಿಂದ ಹೋಗೋ ಹೊಟ್ಟೆದಿಗೆ ಅವನ್ ತೆಗಕ್ ಪಾನೆ.
ಹಲೋ.
ನಾವು ತಿಕ್ಕಲ್ ನನ್ನ ಮಕ್ ಮಾಡ್ದ ನಾನು.
ನರಸಿಂಹರಾಜು ಅವ್ರೆ.
ಏ ಇಲ್ಲ ಬಿಡ್ರಿ, ಇಡ್ರಿ.
ಯಾಕಪ್ಪ?
ಏಣಿ ತಗೊಂಡು ಇಲ್ಲಿಂದ ಹೋಗೋ ಹೊಟ್ಟೆದಿಗೆ ಅವನ್ ಬಿಡ್ತಾವ. ನೋಡಮ್ಮ, ಇವನ್ ಯಾವ ತಿಕ್ಕಲ್.
ನರಸಿಂಹರಾಜು.
ನಾನು ಹೋಗಿ ಯಾರಿಗ್ ಮಾಡ್ದೆ ನೋಡು.
ನರಸಿಂಹರಾಜು.
ಏ ಹೇಳ್ರಿ, ನೀವು ಒಳ್ಳೆ ದೊಡ್ಡ ಮನುಷ್ಯರು, ನಿಮ್ಮ ಹತ್ರ ಯಾಕೆ ಕೆಲಸಕ್ಕೆ ಏನ್ ಸೇರ್ತೀರಿ? ಎಲ್ಲ ಕುಡ್ಕೊಂಡು ತಿರ್ಗಾಡ ಬಿಟ್ಟು.
ನರಸಿಂಹರಾಜು, ಈಗ ನಾವ್ ಬರೋವರೆಗೂ ಅವು ಅಲ್ಲಿ ಇಲ್ಲಿ ತೋಟಕ್ಕೆಲ್ಲ ನುಗ್ಬಿಟ್ಟು ತೋಟ ಎಲ್ಲ ಹಾಳ್ ಮಾಡ್ಬಿಡ್ತವೆ.
ಏ ತೆಂಗಿ ಮರದ ಮೇಲೆ ಕುಂತವ್ರು ಅಲ್ಲೇ ಒಬ್ರು.
ಹೌದಾ?
ಹ್ಞೂ.
ನಾನ್ ಅದಕ್ಕೆ ಅಪ್ಪ ಹೇಳ್ತಿರೋದು, ಎಷ್ಟ್ ಬಂದವಂತೆ?
ಕೇಳಿಲ್ಲ ಅರ್ಜೆಂಟ್ನಾಗ ನಾನು.
ಏನ್ ಗೊತ್ತಾ, ನಾನು ಈಗ ಅರ್ಜೆಂಟ್ಗೆ ನೀನ್ ಹಬ್ಬ ಹೋಗಿ ಏಣಿ ತಗೊಂಡ್ ಹೋಗಿ ಆನೆಗೆ ಯಾತ್ಕನ ಒಂದು ಕಿಡ್ಕೊಂಡು ತಿಗಕ್ಕೆ ಕೇಯ್ತಿರು, ಅಷ್ಟ್ರೊಳಗೆ ಓಡ್ ಬಂದ್ಬಿಡ್ತೀವಿ ನಾವು ಜೀಪ್ ಹಾಕೊಂಡು.
ಹಾ, ಅಷ್ಟಲ್ಲಿ ಜೀಪ್ ಹಾಕೊಂಡು ನೋಡ್ಬತ್ತೀರಾ?
ಹಾ,
ಸ್ವಾಣ್ಣ ತಿರುಗಿ ಹಿಂದಗಡೆ ಕೆಡ್ತಿದ್ದಾಗಿ ನನ್ಗೆ ಇದು ಕೊಳ್ಳು ಪಚ್ಚೆಲ್ಲ ಈಜಿ ಬಂದ್ಬಿಡ್ತವೆ. ಯಾರೋ ನನ್ ಗುರ್ತಿಗಲ್ಲ ನನಗೆ. ನೀನ್ ಎಂತ ಸಾವು ಕೊಡ್ತಾ ಇದೀಯ ನೋಡ್ರಿ ಫಾರೆಸ್ಟ್ನರೇ. ಎಲ್ಲೋ ಕಾಲ್ ಕಾಲ್ ಇಲ್ಲೆಲ್ಲ ತಿನ್ಕೊಂಡು ಇಲ್ಲಿ ಮನೆ ಕುಂತಿದ್ದೀನಿ ಹೊಟ್ಟೆ ಮೇಲೆ ಇಟ್ಕೊಂಡು. ಅಲ್ಲಿ ಆನೆ ತಗೊಂಡು ಹೇಳಿ ತಗೊಂಡೋಗಿ ತಿಳಿಸ್ಕೊಳ್ಳೋಣ.
ನಾನ್ ಹೇಳೋದ್ ಅರ್ಥ ಮಾಡ್ಕೊಳಪ್ಪ.
ಇದೇ ನೀನು ಫೋನ, ನೀನ್ ಫಾರೆಸ್ಟ್ ಅಲ್ಲ ಯಾರೋ, ನೀವು ಬಸ್ ಸ್ಟ್ಯಾಂಡ್ ಕುಡ್ಕೊಂಡ್ ತಿರ್ಗಾಡ ನೀನು.
ನೀನ್ ಎಲ್ವ ನಾವು ನಮ್ಮಂತ ಫೋನ್ ಮಾಡಿರೋದು.
ನಮ್ಗೇನ್ ಗೊತ್ತು ಹಿಂಗೆ ಹೇಳಿದ್ ನಾವು ಅರ್ಜೆಂಟ್ ಮಾಡುದು ನಾಗಣ್ಣ ಅಂತ ಇತ್ತಲ್ಲ ಇಲ್ಲಿ ನಮ್ಮ ಮನೆ, ನಮ್ಮ ಮಗಿನ ಕೈ ತೆಗಿಸ್ಕೊಂಡ್ ಮಾಡಿದ್ದು.
ಹಾ.
ನಮ್ಗೇನ್ ಗೊತ್ತು? ಯಾವನ ಎತ್ಲಾರ ಸತ್ತು ಹೋಗ್ಬಿಟ್ಟು ನಮ್ಗೇನ್ ಆಗ್ಬೇಕು? ನಾನು ನಮ್ಗೆ ನನ್ ಫೋನ್ ಮಾಡ್ಬೇಡ್ರಿ.